Hi friends, welcome back to my YouTube channel. ಟ್ಯೂಸ್ಡೇಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗೀತು, ಮನೇಲಿ ಎಲ್ಲ ಕೆಲಸ ಆಯಿತು. ನೋಡಿ, ಪೂಜೆ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗೀತು. ಇವಾಗ ನಮ್ಮ ಅಮ್ಮನ ಮನೆಗೆ ಹೊರಟಿದ್ದೀನಿ. ಆಗಲೇ 15 ಡೇಸ್ ಆಗಿತ್ತು ಹೋಗಿ, ನಮ್ಮ ಅಮ್ಮನ ಮನೆಗೆ ಹೋಗಿ. ಸೊ ಅದಕ್ಕೆ ಹೋಗಿ ಬರೋಣ ಅಂತ. ಇವಾಗ ನಮ್ಮ ಮನೆಯವ್ರು ಬಿಡ್ತಾರೆ ನನ್ನ. ನನ್ನ ಮಗಳು ಅವಾಗಿಂದ ಬಾ ಹೋಗೋಣ, ಬಾ ಹೋಗೋಣ ಅಂತ ಕರಿತಾ ಇದ್ದಾಳೆ. ಸರಿ, ಇಲ್ಲಿ ಈಚೆ ಸ್ವಲ್ಪ ಕ್ಲೀನ್ ಮಾಡಿಸ್ತಾ ಇದ್ವಿ. ವಿಂಡೋ ಸೈಡ್ ಹಿಂಗೆಲ್ಲ ಬಂದ್ಬಿಟ್ಟಿತ್ತು ಬಳ್ಳಿಗಳೆಲ್ಲ. ಅದಕ್ಕೆ ಇವತ್ತು ಅಪ್ಪ ಕರ್ಸ್ತಾ
ಆ ಕಡೆ ಸ್ವಲ್ಪ ಹಾಕು. ಏಯ್ ಕತ್ತೆ, ಚಪ್ಪಲಿಗಲ್ಲ ಎಲ್ಲ.
ಅದೇ ಇದಕ್ಕೊಂದು ಮರದ ಇದು ಮಾಡಿಸ್ಕೊಂಬಂದ್ರೆ ಒಂಥರ ಕಾಣಿಸುತ್ತೆ ಮನೆ ಮುಂದೆ. ಚಪ್ಪಲಿಗೆ ಯಾಕೆ ಆಗ್ತಾ ಇದೆಯಾ?
ಗೊತ್ತಿಲ್ಲ.
ಬರುತ್ತೆ ಇವಾಗ ಹಸು. ಇನ್ನು ಇಲ್ಲಿ ಪಕ್ಕದಲ್ಲಿ ತುಂಬ ಗಿಡಗಳು ಹುಲ್ಲೆಲ್ಲ ಬೆಳ್ಕೊಂಬಿಟ್ಟಿತ್ತು. ಅದಕ್ಕೆ ಅದನ್ನ ಕ್ಲೀನ್ ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ವಿ. ಮಳೆಗಾಲ ಅಲ್ವಾ, ಸೊ ಸೊಳ್ಳೆಗಳು ಹುಳ ಎಲ್ಲ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು.
ಹಾಕಿನಿ, ಅಲ್ಲಿ ಹಾಕಿನಿ.
ಹಾಂ, ಅದು ಇದರಲ್ಲೇ ಮಾಡಬೇಕಾಗಿತ್ತು ಗುದ್ಲಿಲಿ.
ಊದು ಬರ್ತದ. ಇನ್ನು ಮೆತ್ತಗೈತಲ್ಲ, ಮಳೆ ಬೀಳ್ತದ.
ಹಾಂ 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 ಹ್ಞೂ
ಅದಕ್ಕೆ ಕವರ್ ಇರ್ಬೇಕು ನಂಗೆ ದಪ್ಪ ದಪ್ಪ.
ಹಾಂ.
ದಪ್ಪ ಇಲ್ಲ, ಸಣ್ಣದು.
ಕವರ್ ಬೇಕಾ?
ಹ್ಞೂ.
ನಮ್ಮ ಮನೆಯವ್ರು ಬರ್ತಾರೆ, ಕೊಡ್. ಹಾಂ, ಆಯಿತಾ? ಅವ್ರಿಗೆ ಒಂದು ಕವರ್ ಬೇಕಂತೆ, ತೆಳ್ಳಗಿರೋದು ಒಂದು ತಂದ್ಕೊಡಿ, ಅದೇ ಕೈ ಸುತ್ಕೊಂಡು ಕೀಳಕ್ಕೆ. ಇನ್ನು ನಾವು ಅಮ್ಮ ಮನೆಗೆ ಹೊರಟ್ವಿ. ನಾನು ಎಲ್ಲಾರ ಈಚೆ ಹೋಗುವಾಗ ಈ ರೋಡನ್ನ ತುಂಬ ಮಿಸ್ ಮಾಡ್ಕೋತೀನಿ. ನಮ್ಮ ಹಳೆ ಮನೆ ರೋಡು, ಯಾವಾಗಲೂ ಆ ಕಡೆ ನೋಡ್ಕೊಂಡೇ ಹೋಗ್ತಾ ಇರ್ತೀನಿ ನಾನು. ಕೇಳಿಸ್ಬೇಕು ಅಂತೆ.
ಅವರು ಅದನ್ನ ಕೇಳಿಸ್ಕೊಂಡು ಕ್ಲೀನ್ ಮಾಡಿ.
ನಮ್ಮ ಮನೆಗೆ ಹೋದ್ಮೇಲೆ ನಮ್ಮಪ್ಪ ಬೆಳಗ್ಗೆನೇ ಮಟನ್ ತಂದಿಟ್ಟಿದ್ರು. ಅದನ್ನ ಸಾರು ಮಾಡಿಬಿಡು ಅಂತಂದರು. ಸೊ ಸರಿ ಆಯಿತು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೆ. ನಮ್ಮ ಅಮ್ಮನೂ ಹಪ್ಳಕ್ಕೆ ಹೋಗಿದ್ರು, ನಮ್ಮಮ್ಮ ಇರಲಿಲ್ಲ. ಬರೋ ಅಷ್ಟರಲ್ಲಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆದರೆ ಅಮ್ಮ ಬಂದು ಸಂಜೆನೇ ಮಾಡೋಣ ಬಿಡು, ಇವಾಗ ಪಲಾವ್ ಇದೆಯಲ್ಲ ಅದನ್ನೇ ತಿಂದ್ಕೊಳ್ಳೋಣ, ವೇಸ್ಟ್ ಆಗುತ್ತೆ ಅಂತ ಅಂದರು. ಸೊ ಹಂಗಾಗಿ ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡಿಕೊಂಡು ಹಂಗೆ ಎಲ್ಲ ಎತ್ತಿಟ್ಟಿದ್ದೆ, ಸಂಜೆ ಮಾಡಿಕೊಂಡ್ರೆ ಆಯಿತು ಅಂತ.
ಇಂದುಲೇಖ ಎಷ್ಟು ಪರಿಣಾಮಕಾರಿ ಹೇಗೆ? ಸರಿಯಾದ ಮೂಲಿಕೆಗಳನ್ನು ಸರಿಯಾದ.
ಪ್ರಮಾಣದಲ್ಲಿ ಸರಿಯಾದ ಸಮಯದವರೆಗೆ ಸಣ್ಣ ಉರಿಯಲ್ಲಿ ಕುದಿಸುವುದರಿಂದ ಪೂರ್ತಿ 7 ದಿನ ಬೇಕು ಇಂದುಲೇಖದ ಒಂದು ಬಾಟಲ್ ತಯಾರಿಸಲು. ಆವಾಗಲೇ ಇದು ಹೇರ್ ಫಾಲ್ ಕಡಿಮೆ ಮಾಡೋದಷ್ಟೇ ಅಲ್ಲ, ಹೊಸ ಕೂದಲು
ಇನ್ನು ಬೋಟಿ ಇತ್ತಲ್ಲ, ಅದನ್ನು ಗೊಜ್ಜು ಥರ ಮಾಡ್ಕೊಂಡಿದ್ವಿ, ಹೆಸ್ರು ಕಾಳು ಮತ್ತು ಬಾಳೆಕಾಯಿ ಹಾಕಿ. ಪಾತ್ರೆ ಎಲ್ಲ ಬೆಳಗಿಟ್ಟು ಎಲ್ಲ ಕೆಲಸ ಬೇಗನೆ ಮುಗಿಸ್ಬಿಟ್ಟಿದ್ದೆ. ನಮ್ಮಮ್ಮ ಇನ್ನೂ ಹಪ್ಪಳ ಮಾಡ್ತಾಯಿದ್ರು. ಇನ್ನು ನಮ್ಮ ಅಪ್ಪಂಗೆ ಸೀರಿಯಲ್ ಅಂದರೆ ತುಂಬಾ ಇಷ್ಟ.
ಅಮೂಲ್ ಬೇಬಿ, ಅಮೂಲ್ ಬೇಬಿ, ನಿನ್ ಪಕ್ಕ ಒಂದ್ ಚಾರ್ಜರ್ ಇದೆ, ಕೊಡ್ತೀಯಾ?
ಆ ಟೈಮಿಗೆ ಸರಿಯಾಗಿ ಸೀರಿಯಲ್ಸ್ನ ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ. ನಾವು ಅದನ್ನ ನೋಡ್ಕೊಂಡು ಕೂತಿದ್ವಿ. ನನ್ನ ಮಗಳೂ ಆಟ ಆಡ್ಕೊಂಡಿದ್ಲು. ಅವಳಿಗೆ ನಾವು ಅಮ್ಮನ ಮನೆಗೆ ಹೋದಾಗ ತುಂಬ ಖುಷಿ ಆಗುತ್ತೆ ಅವಳಿಗೆ. ಈಗ ನಮ್ಮಪ್ಪ ನಮ್ಮಮ್ಮ ಇಬ್ಬರು ಸೇರಿ ಅವಳಿಗೆ ನೆಲ್ಲಿ ತಿನ್ನಿಸ್ತಾಯಿದ್ರು. ಅವಳಿಗೆ ನೆಲ್ಲಿ ಅಂದರೆ ತುಂಬಾ ಇಷ್ಟ. ನೆಲ್ಲಿ ಎಲ್ಲ ಖಾಲಿ ಆದಮೇಲೆ ಮತ್ತೆ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಅದಕ್ಕೇ ಮಟನ್ ಪೀಸ್ನ ತುಂಬಿ ತಿನ್ನಿಸ್ತಾಯಿದ್ರು.
ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಪಾಪ ಅವನು ಇಷ್ಟಪಟ್ಟವನೇ, ಅವನೇ ಹೊಟ್ಟೆ ಉರ್ಸ್ತಾರೆ.
ಹಾಂ.
ಅವನು ಇಷ್ಟಪಟ್ಟವನೇ.
ಹಾಂ.
ಅಯ್ಯೋ,
ಈಗ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ನಮ್ಮ ಅಮ್ಮನ ಮನೇಲಿ ಲೈಟು ಸ್ವಲ್ಪ ಕಮ್ಮಿ, ಅಂದರೆ ಬೆಳಕು ಕಮ್ಮಿ, ಅದಕ್ಕೆ ಡಿಮ್ಮಾಗಿ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ತುಂಬ ದಿನ ಆಗೋಗಿತ್ತು. ನಾನು ತುಂಬ ದಿನ ಆದಮೇಲೆ ಅಮ್ಮನ ಮನೆಗೆ ಹೋಗಿದ್ದು.
ಓಡಾಡ್ತಿದ್ರೆ ಚೆನ್ನಾಗಿರಲ್ಲ.
ಬುಡ ಕುಡ್ಸ್ಕೊಂಡು ಹೋದೇವ್ರೆ.
ಹುಡುಗಿ ಮನೆಯವ್ರಿಗೆ ಒಡವೆ ಬೇರೆ ಕೊಡ್ಬೇಕು. ದಾರಿ ಉದ್ದಕ್ಕೂ ಇಂಥ ನ್ಯೂಸೆನ್ಸ್ಗಳಾಗ್ತಾ ಇದ್ರೆ ಚೆನ್ನಾಗಿರೋದಿಲ್ಲ.
ನನ್ನ ಅಪ್ಪ ಮುತ್ತು ಮುತ್ತಾದ ಮುತ್ತು.
ಹೇಗೂ ನಮ್ಮ ರೆಸಾರ್ಟ್ ಇಲ್ಲೇ ಇದೆ, ಜಾಗ.
ನನ್ನ ಮಗಳು ನಮ್ಮ ಅಮ್ಮನ ನೈಟಿ ಹಾಕ್ಕೊಂಡು ಆಟ ಆಡ್ತಾಯಿದ್ಲು. ಅವಳು ಹಾಗೇನೆ ಯಾರ್ದಾದ್ರು ಬಟ್ಟೆ ಇದ್ದರೆ ಅದನ್ನ ಹಾಕ್ಕೊಂಡು ಓಡಾಡೋದು, ಕನ್ನಡಿ ಮುಂದೆ ನಿಂತ್ಕೊಂಡು ನೋಡೋದು, ಇದೇ ಮಾಡ್ತಾಯಿರ್ತಾಳೆ.
ಇನ್ನು ಟಿಫನ್ಗೆ ಅಮ್ಮ ರೊಟ್ಟಿ ಮಾಡಿಕೊಡ್ತೀನಿ ಅಂತ ಅಂದರು. ನಮಗೆಲ್ಲ ರೊಟ್ಟಿ ಅಂದರೆ ತುಂಬಾ ಇಷ್ಟ. ಫಸ್ಟು ನಮ್ಮಮ್ಮ ತೊಟ್ಟೆ ರೊಟ್ಟಿ ಮಾಡ್ತಾಯಿದ್ರು, ಬಟ್ ಇವಾಗ ಅವ್ರ ಹತ್ರ ಅಷ್ಟೊಂದು ಟೈಮ್ ಇಲ್ಲ, ಹಪ್ಳ ಮಾಡ್ತಾರಲ್ಲ ಹಾಗಾಗಿ ಅದಕ್ಕೆ ಬಳಿಯೋ ರೊಟ್ಟಿನೇ ನಮ್ಮ ಮನೇಲಿ ಇವಾಗ ಮಾಡೋದು. ತಪ್ಪಲೆ ಸೇರಿತೀರಿ
ನಡಿ.
ನಮ್ಮಮ್ಮ ಒಳಗೆ ರೊಟ್ಟಿ ಮಾಡೋಕ್ಕೆ ಹೋಗಿದ್ರೆ ಇವಳು ಬಂದು ಹಪ್ಳ ಮಾಡ್ತಾಯಿದ್ದಾಳೆ. ಏನಾದರೂ ನಮ್ಮಮ್ಮ ಎದ್ದೋದ್ರೆ ಆ ಜಾಗದಲ್ಲಿ ಬಂದು ಕೂತ್ಕೊಂಡು ಇವಳು ಹಪ್ಳ ಮಾಡೋಕೆ ಕೂತ್ಕೋತಾಳೆ. ಹಾಂ, ಮಾಡ್ಕೊಂತಾರೆ ಅಜ್ಜಿ. ಹಾಂ, ಮಾಡ್ಕೊಂತಾರೆ.
ಮನೆಗೆ ಹೋಗ್ರಿ ಅಮ್ಮ ಮಗಳಿಬ್ರು ಒತ್ತುತ್ತಲ್ಲ.
ಹ್ಞೂ, ಆಗಿರುತ್ತವಾ?
ಅದು ಎದ್ದಿರೋದು ಕಣ್ ಕಾಣಲ್ವಾ? ನಾನು ನೀನು ರೊಟ್ಟಿ ಮಾಡ್ತೀಯ.
ನಾನು ರೊಟ್ಟಿನೇ ಮಾಡಲ್ಲ. ಹಸಿಟ್ಟು ಗೋಧಿ ಗೋಧಿ ಹಸಿರ್ತಾರಲ್ವ, ಬಿಳಿಗಿಲ್ಲ ಹಸಿಟ್ಟು.
ಏಳು ಕಳ್ಸಿದ್ರು ನೈಸಿಗೆ ಕ್ವಾದ್ರಬಿಟ್ಟು ಇಲ್ಲ. ನೀನು ತಾನೇ ಏನು ಮಾಡಿ.
ತೋರಿಸಿ ಇವಾಗ ವಿಡಿಯೋಗೆ ತೋರಿಸು ರೊಟ್ಟಿ.
ತಗ.
ನೋಡಿ ರೊಟ್ಟಿ ಹೇಗೆ ಬಂದಿದೆ ಅಂತ.
ನೋಡಿ ಇದು ಹೆಂಗೆ ಮಾಡಿದ್ದೀನಿ ನಾನು, ನಾನೇ ಮಾಡಿದ್ದು ಅಂತ.
ಹಾಂ, ನಂಗೆ ಸುಳ್ಳು ಹೇಳಬೇಕಾಗುತ್ತಾ? ನಾ ಅಮ್ಮ ಮಾಡಿದ್ದಂತಲೇ ಹೇಳೋದು. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.